ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಯಾಟರ್ಡೆ ಪಂಚಾಯತಿ ಎಪಿಸೋಡ್ ಅನ್ನ ನೀವೆಲ್ಲರೂ ನೋಡಿರ್ಬೋದು. ಬಹಳ ಸ್ಮೂತ್ ಆಗಿ ಹೋಯ್ತು. ಒಂದಷ್ಟು ಮಂದಿಗೆ ಬುದ್ಧಿ ಹೇಳಿದ್ದಾಯ್ತು, ಲೆಟರ್ಗಳ ಮೂಲಕವಾಗಿ ತಿದ್ದಿ ಬುದ್ಧಿ ಹೇಳುವಂತಹ ಕೆಲಸ ಆಯ್ತು. ಈಗ Super Sunday episode with Kichcha Sudeep, ಆ ಒಂದು ಎಪಿಸೋಡ್ ಅನ್ನ ನೋಡೋದಕ್ಕೆ ನೀವೆಲ್ಲರೂ ಅತ್ಯಂತ ಕಾತರರಾಗಿದ್ದೀರಿ. ಈಗ ಎಪಿಸೋಡ್ ನಲ್ಲಿ ಒಂದು ಬಹಳ ಕುತೂಹಲಕಾರಿಯಾದಂತಹ ಒಂದು ಘಟನೆ ಅಥವಾ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಗಿಲ್ಲಿಗೆ ಒಂದು ಬಿಗ್ ಸರ್ಪ್ರೈಸ್ ಕೊಟ್ರ, ದ ಡೆವಿಲ್ ಟ್ರೈಲರ್ ಅನ್ನ ಬಿಗ್ ಬಾಸ್ ಮನೆಯ ಒಳಗಡೆ ತೋರಿಸಲಾಯ್ತಾ? ಇಂತಹದೊಂದು ಚರ್ಚೆ ಈಗ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಕಡೆ ಮಾರ್ಕ್, ಇನ್ನೊಂದು ಕಡೆ the devil, ಎರಡು ಬಹುನಿರೀಕ್ಷಿತ ಸಿನಿಮಾಗಳ ಕುರಿತಾಗಿ ಈಗಾಗಲೇ ಚರ್ಚೆಗಳು ಆರಂಭ ಆಗಿದೆ. ಒಂದು ಕಡೆ ಗಿಲ್ಲಿ ಕೂಡ the devil ಸಿನಿಮಾದಲ್ಲಿ ಕಾಣಿಸಿಕೊಂಡಿರುವಂತದ್ದು ಬಹಳ ಸಖತ್ ಹೈಪ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಈಗ ಬಿಗ್ ಬಾಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಕುತೂಹಲಕಾರಿ ವಿಷಯಗಳು ಕೂಡ ಚರ್ಚೆ ಆಗ್ತಾ ಇದೆ. ಏನಾಯ್ತು ಹಾಗಾದ್ರೆ, ಏನಾಗ್ತಾ ಇದೆ, ಯಾವ ಟ್ರೇಲರ್ ಅನ್ನ ತೋರಿಸಲಾಯ್ತು, ಕಿಚ್ಚ ಸುದೀಪ್ ಅವರು ವಿಶ್ ಮಾಡಿದ್ದು ಯಾರಿಗೆ, ಅದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Welcome to my YouTube channel. Yes ವೀಕ್ಷಕರೇ, ಇಡೀ ವಾರವನ್ನ ನಾವು ಗಮನಿಸಿದ್ವಿ. ಸೂಪರ್ ಆಗಿ ಹೇಗ್ ಸಾಕ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ವಾರಾಂತ್ಯದಲ್ಲಿ ಕ್ಲಾಸ್ ಕೂಡ ಆಯ್ತು. ಈಗ ಮನರಂಜನೆಯ ಮಹಾಪೂರ ಆಗಿರುವಂತಹ ಈ ಒಂದು ಕಿಚ್ಚನ ಸೂಪರ್ ಸಂಡೇ ಎಪಿಸೋಡ್ ಬರ್ತಾ ಇದೆ. ಅದೇ ಸಂದರ್ಭದಲ್ಲಿ ಈಗ ಕುತೂಹಲಕಾರಿ ವಿಷಯಗಳು ಚರ್ಚೆ ಆಗ್ತಾ ಇರುವಂತದ್ದು. ನೀವೆಲ್ಲರೂ ಗಮನಿಸಿರೋ ಹಾಗೆ the devil cinema, challenging star Darshan ಅವರ ನಟನೆಯ ಬಹುನಿರೀಕ್ಷಿತ ಸಿನಿಮಾ ಈ ಒಂದು ಡಿಸೆಂಬರ್ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಮತ್ತೊಂದು ಕಡೆ ಅದೇ ರೀತಿನಲ್ಲಿ ಕಳೆದ ವರ್ಷದಲ್ಲಿ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾವನ್ನ ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಸಂಭ್ರಮಾಚರಣೆ ಇತ್ತು. ಈ ವರ್ಷ ಈಗ ಮಾರ್ಕ್ನ ಸಮಯ. ಮಾರ್ಕ್ ಟ್ರೇಲರ್ ಕೂಡ ಇವತ್ತು ಬಿಡುಗಡೆಯಾಗಿದೆ. The devil ಸಿನಿಮಾದ ಟ್ರೇಲರ್ ಕೂಡ ಮೊನ್ನೆ ಬಿಡುಗಡೆ ಆಯ್ತು. ಅದು ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಗಳನ್ನ ಪಡೆದುಕೊಳ್ತಾ ಇದೆ. ಇತ್ತ ಮಾರ್ಕ್ ಟ್ರೇಲರ್ ಕೂಡ ಅಷ್ಟೇ ಒಂದು ಭರ್ಜರಿಯಾಗಿ ಮುನ್ನುಗ್ತಾ ಇದೆ ಅಂತ ಹೇಳ್ಬೋದು. ಎರಡೂ ಚಿತ್ರಗಳು ಕೂಡ ಬಹು ನಿರೀಕ್ಷಿತ ಸಿನಿಮಾಗಳು, ಸ್ಟಾರ್ ಕ್ಯಾಸ್ಟ್ ಇರುವಂತಹ ಸಿನಿಮಾ. ಒಂದು ಕಡೆ ಕಿಚ್ಚ ಸುದೀಪ್ ಅವರು, ಮತ್ತೊಂದು ಕಡೆ ನಟ ದರ್ಶನ್ ಅವರು. ಅದರಲ್ಲೂ ನಟ ದರ್ಶನ್ ಅವರು ಜೈಲು ಪಾಲಾದ ನಂತರದಲ್ಲಿ ಏನೊಂದು ಹೈಪ್ ಕ್ರಿಯೇಟ್ ಆಯ್ತು. ಅದಾದ ನಂತರದಲ್ಲಿ ಈ ಚಿತ್ರ ಡೆವಿಲ್ ಬರ್ತಾ ಇದೆ, ಸಾಕಷ್ಟು ಚರ್ಚೆಗೆ ಒಳಪಟ್ಟಿದೆ. ಒಂದು ಕಡೆ ಕಾರಾಗೃಹದಲ್ಲಿರುವಂತಹ ಅವರು, ಮತ್ತೊಂದು ಕಡೆ ಸಿನಿಮಾ ಏನಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಮೂಡಿಸಿತ್ತು. ಆದ್ರೆ ಈಗಾಗಲೇ ಟ್ರೇಲರ್ ಬಿಡುಗಡೆ ಆಗಿದೆ. ಬ್ಲಾಕ್ ಬಸ್ಟರ್ ಚಿಂದಿ ಚಿತ್ರಾನ್ನ ಅನ್ನೋ ಹಾಗೆ ಇಡೀ ಥಿಯೇಟರ್ ಉಡಿಸಾಕೋದಕ್ಕೆ ತಯಾರಾಗ್ತಿದೆ ಅಂತ ಹೇಳ್ಬೋದು. ಅಷ್ಟೊಂದು ಆ ಒಂದು ಟ್ರೇಲರ್ನ ಒಂದು ಮಜಾ ನೀವು ನೋಡಿರಬಹುದು.
ಸಖತ್ ರಗಡ್ ಆಗಿದೆ. ಆ ಬಿಜಿಎಂ ಆಗಿರ್ಬೋದು, ಎಲ್ಲವೂ ಕೂಡ, ದರ್ಶನ್ ಅವರ ನಟನೆ ಆಗಿರ್ಬೋದು, ಆ ಒಂದು ಹೀರೋಯಿಸಮ್ ನೋಡ್ಬೇಕು ಅಂತ ಹೇಳಿದ್ರೆ the devil ಸಿನಿಮಾನ ನೋಡ್ಲೇಬೇಕು. ಅದರಲ್ಲೂ ಫಸ್ಟ್ ಡೇ ಫಸ್ಟ್ ಶೋ ನೋಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ ಮಾರ್ಕು ಕೂಡ ಅದಕ್ಕೆ ಸರಿಸಮನಾಗಿ ಬಹಳ ಕ್ರೇಜಿ ಆಗಿದೆ ಟ್ರೇಲರ್. ಈಗಾಗಲೇ ಟ್ರೇಲರ್ ನಲ್ಲಿ ನಾವು ಗಮನಿಸಿದ್ದೀವಿ, ಕಿಚ್ಚ ಸುದೀಪ್ ಅವರು ಪೊಲೀಸ್ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಅದು ಕೂಡ SP ಪಾತ್ರದಲ್ಲಿ ಅವರು ನಿಭಾಯಿಸ್ತಾ ಇರುವಂತದ್ದು. ಮಾರ್ಕ್ ಮ್ಯಾಕ್ಸ್ ಯಾವ ರೀತಿಯಾಗಿತ್ತು ಅನ್ನೋದನ್ನ ನೀವು ನೋಡಿದ್ರಿ. ಅಲ್ಲೂ ಕೂಡ ಪೊಲೀಸ್ ಅಧಿಕಾರಿಯ ಪಾತ್ರವನ್ನ ನಿರ್ವಹಿಸಿದ್ರು. ಇದೀಗ ಮತ್ತೊಮ್ಮೆ ಅವರು ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಮಾರ್ಕ್ ನ ಟ್ರೇಲರ್ ಕೂಡ ಅಷ್ಟೇ ಶರವೇಗದಲ್ಲಿ ಮುನ್ನುಗ್ತಾ ಇದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಗಳನ್ನ ಪಡೆದುಕೊಳ್ತಾ ಇದೆ. ಇದೆಲ್ಲದರ ನಡುವೆ ಈಗ ಎರಡು ವಿಚಾರಗಳು ಚರ್ಚೆ ಆಗ್ತಾ ಇರುವಂತದ್ದು. ಒಂದು, ಕಿಚ್ಚ ಸುದೀಪ್ ಅವರು ಯಾರಿಗೆ ವಿಶ್ ಮಾಡಿದ್ದು ಅನ್ನೋದು. ಮತ್ತೊಂದು ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಹಾಗೆ ನಟ ದರ್ಶನ್ ಅವರು ಒಂದು ಕಾಲದಲ್ಲಿ ಕುಚಿಕು ಗೆಳೆಯರಾಗಿದ್ರು. ಅದಾದ ನಂತರದಲ್ಲಿ ಕಾರಣಾಂತರಗಳಿಂದ ಬೇರ್ಪಡೆ ಆಗ್ತಾರೆ. ಆದ್ರೂ ಕೂಡ ಆ ಒಂದು ಅಭಿಮಾನಿಗಳ ಏನ್ ನಿರೀಕ್ಷೆ ಇರುತ್ತೆ ಅದು ಹಾಗೇನೆ ಇದೆ. ಅವರಿನ್ನೂ ಕೂಡ ಗೆಳೆಯರು ಅನ್ನೋ ರೀತಿನಲ್ಲೇ ಮುಂದುವರಿತಾ ಇದೆ. ಮತ್ತೊಂದ್ ಕಡೆ ಹಲವು ಸಂದರ್ಭಗಳಲ್ಲಿ ನೀವು ನೋಡಿರ್ಬೋದು, ಕಿಚ್ಚ ಸುದೀಪ್ ಅವರ ಬಳಿ ದರ್ಶನ್ ಅವರ ಬಗ್ಗೆ ಆಗಾಗ ಕೇಳಲಾಗ್ತಾ ಇರುತ್ತೆ. ಎಲ್ಲೂ ಕೂಡ ಕೋಪಗೊಳ್ಳದೆ ಅಷ್ಟೇ ತಾಳ್ಮೆಯಿಂದ ಅವರು ಉತ್ತರಿಸ್ತಾರೆ. ಸೊ ಒಟ್ಟಾರೆಯಾಗಿ ಈಗ ಹಾಗಾದ್ರೆ ಡೆವಿಲ್ ಸಿನಿಮಾಗೆ ಯಾವ ರೀತಿಯಾಗಿ ವಿಶಸ್ ಅನ್ನ ಮಾಡಿದ್ರು, ಏನಾಯ್ತು, ಏನು ಎತ್ತ ಅನ್ನೋದನ್ನ ನೋಡಿದ್ರೆ, ನಿಜಕ್ಕೂ ಇಲ್ಲಿ ಸಂಡೇ ಎಪಿಸೋಡ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. The devil ಸಿನಿಮಾಗೆ ಕಿಚ್ಚ ಸೀಸನ್ ನ ಸ್ಪರ್ಧಿ ಆಗಿರುವಂತಹ ಗಿಲ್ಲಿ ನಟ ಅವರು ಈಗಾಗಲೇ ಅವರು ಗೆದ್ದೇ ಬಿಟ್ಟಿದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಸಂಭ್ರಮಾಚರಣೆ ನಡೀತಾ ಇದೆ. ಈ ಸೀಸನ್ ನ ವಿನ್ನರ್ ಗಿಲ್ಲಿ ಅಂತಾನೆ ಹೇಳಲಾಗ್ತಾ ಇದೆ. ಅದೇ ಗಿಲ್ಲಿ ಅವರು the devil ಸಿನಿಮಾದಲ್ಲಿ ಒಂದು ಪಾತ್ರವನ್ನ ನಿರ್ವಹಿಸಿದ್ದಾರೆ. ಟ್ರೇಲರ್ ನಲ್ಲೂ ಕೂಡ ಆ ಒಂದು ಪಾತ್ರದ ರಿವೀಲ್ ಆಯಿತು. 2-3 ಸೆಕೆಂಡ್ಗಳು ಅವರು ಕಾಣಿಸ್ಕೊಂಡಿರೋದಷ್ಟೇ, ಆದ್ರೆ ಅದೇ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಬಿಗ್ ಬಾಸ್ ಕ್ರೇಜ್ ನ ಜೊತೆಗೆ ಡೆವಿಲ್ ಸಿನಿಮಾದ ಒಂದು ಪಾತ್ರ ಆಗಿರ್ಬೋದು, ಅದು ಈಗ ಗಿಲ್ಲಿಯವರ ಅಭಿಮಾನಿಗಳಿಗೆ ಬಿಗ್ ಬಾಸ್ ವೀಕ್ಷಕರು ಸಂಭ್ರಮ ಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಒಂದೊಳ್ಳೆಯ ಅದ್ಭುತವಾದಂತಹ ಹಾಸ್ಯ ನಟ ನಮಗೆ ಸಿಗ್ದ ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಉದಯೋನ್ಮುಖ ನಟನಾಗಿ ಬೆಳೀತಾ ಇರುವಂತಹ ಗಿಲ್ಲಿ ನಟ ಅವರಿಗಂತೂ ಸಂಭ್ರಮದ ಸುದ್ದಿ ಅಂತಾನೆ ಹೇಳ್ಬೋದು. ಅದೇ ರೀತಿನಲ್ಲಿ ಈಗ ಈಗಾಗಲೇ ಹೇಳಿರೋ ಹಾಗೆ ದರ್ಶನ್ ಅವರು ಈ ಹಿಂದೆ ಕುಚಿಕು ಗೆಳೆಯರಾಗಿದ್ರು ಸುದೀಪ್ ಅವರಿಗೆ. ಅವರು ಈಗ ಈ ಶೋ ಮುಖಾಂತರವಾಗಿ ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ ಅನ್ನೋ ಸುದ್ದಿ ತಿಳಿದು ಬಂದಿದೆ. ಸಖತ್ ಖುಷಿ ವಿಚಾರ. ಒಂದು ಕಡೆ ಡೆವಿಲ್ ಸಿನಿಮಾಗೆ ಪ್ರಚಾರ ಇಲ್ಲ, ಹಾಗೆ ಹೀಗೆ ಅಂತ ಎಲ್ಲ ಹೇಳಲಾಗ್ತಾ ಇತ್ತು. ಆದ್ರೆ ಅದೆಲ್ಲವನ್ನ ದಾಟಿ ಈಗಾಗಲೇ ಟ್ರೇಲರ್ ಭರ್ಜರಿಯಾಗಿ ಖುಷಿ ಸುದ್ದಿಯನ್ನ ಕೊಟ್ಟಿದೆ. ಮತ್ತೊಂದ್ ಕಡೆ ಡೆವಿಲ್ ಸಿನಿಮಾಗೆ ಈ ಶೋ ಮುಖಾಂತರವಾಗಿ ಕೂಡ ವಿಶ್ ಮಾಡಿರುವಂತದ್ದು ಎಲ್ಲದೂ ಕೂಡ ಪಾಸಿಟಿವ್ ಆಗಿದೆ. ಕನ್ನಡ ಚಿತ್ರರಂಗಕ್ಕೆ ಒಂದೊಳ್ಳೆಯ ಸಿನಿಮಾಗಳು ಬರ್ತಾ ಇರುವಂತದ್ದು, ಎರಡು ಎರಡು ಕೂಡ ಒಳ್ಳೆಯ ಸಿನಿಮಾಗಳು, ಬಹುನಿರೀಕ್ಷಿತ ಸಿನಿಮಾಗಳು ಬರ್ತಾ ಇರುವಂತದ್ದು, ಈ ರೀತಿಯಾದಂತಹ ಒಂದು ಪಾಸಿಟಿವ್ ಬೆಳವಣಿಗೆ ಚಿತ್ರರಂಗಕ್ಕೂ ಒಂದು ರೀತಿ ನಿಟ್ಟುಸಿರು ಬಿಡುವಂತೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಗಿಲ್ಲಿ ನಟ ಅವರಿಗಂತೂ ಇದು ಖಂಡಿತವಾಗ್ಲೂ ಒಂದು ಅವರ ಕೆರಿಯರ್ನ ಪೀಕ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಬಿಗ್ ಬಾಸ್ ಗೆಲ್ಲೋದು ಅವರೇ ಅಂತ ಹೇಳಲಾಗ್ತಾ ಇದೆ, ಇನ್ನೊಂದ್ ಕಡೆ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬಿಗ್ ಬಿಗ್ ಸರ್ಪ್ರೈಸ್ ಅಂತ ಹೇಳ್ಬೋದು ಎರಡು ಕೂಡ. ಸೊ ಏನಾಗುತ್ತೆ ಅನ್ನೋದನ್ನ ಎಪಿಸೋಡ್ ಅಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ನೀವು ಕೂಡ ಆ ಒಂದು ಕುತೂಹಲಕಾರಿ ಎಪಿಸೋಡ್ಗೆ ಕಾಯ್ತಾ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋಗೆ ಪಾಯಿಂಟ್ಸ್ ಕೊಟ್ಟು ಹೈಪ್ ಮಾಡಿ, ನಮಗೆ ಬೆಂಬಲವನ್ನ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ ಫಾಲೋ ಮಾಡಿ, ನೋಡ್ತಾ ಇರಿ. ಬಾಯ್ ಬಾಯ್.